ಮೊದಲಿಗೆ ನೆರೆದಿರುವಂತಹ ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ. ಮತ್ತೆ ಇವತ್ತು ಈ ಒಂದು ಅವಕಾಶ, ನಾವೆಲ್ಲ ಇಂಥ ಸಂಭ್ರಮಗಳಲ್ಲಿ ಪಾಲ್ಗೊಳ್ಳೋದು ಬಹಳ ಕಡಿಮೆ ಸರ್. ಅಂದ್ರೆ ನಾವು ಟ್ರ್ಯಾಕ್ ಹಾಡಿ ಅದು ಮೇನ್ ವಾಯ್ಸ್ ಯಾರೋ ಬೇರೆ ಬಂದ್ಬಿಟ್ಟಿರ್ತಾರ, ಹಂಗಾಗಿ ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡ ಖುಷಿ ಪಡ್ತೀವಿ. ಆದ್ರೆ ಇವತ್ತು ಈ ವೇದಿಕೆಯ ಮೇಲೆ ನಿಂತ್ಕೊಂಡು ನಾನು ಇವತ್ತು ಮಾತಾಡಕೈತೀನಿ ಅಂದ್ರೆ ಅನೂಪ್ ಸರ್ ಬಹಳ ಮುಖ್ಯ ಕಾರಣ ಆಗ್ತಾರೆ. ಬಹಳ ಧನ್ಯವಾದಗಳು ಸರ್. ಕಂಪೋಸಿಂಗ್ ಟೈಮಲ್ಲಿ ಕೂತ್ಕೊಂಡು ನನ್ನ ಧ್ವನಿನ ಹಾಡಿಸಿದ್ದಕ್ಕೆ, ಆಮೇಲೆ ಆ ಧ್ವನಿನ ಓಕೆ ಮಾಡಿದ್ರು ವಿಜಯ್ ಸರ್ ಹಾಗೂ ಯೋಗಿ ಸರ್, ಅವ್ರಿಗೆ ಬಹಳ ನಾನು ಧನ್ಯವಾದಗಳು ಹೇಳ್ತೀನಿ ಮೇಡಮ್. ಅಂದ್ರೆ ಅನೂಪ್ ಸರ್ ವಿಶೇಷತೆ ಏನಪ್ಪ ಅಂದ್ರೆ, ದೇಸಿ ಪ್ರತಿಭೆಗಳು, ಮುಖ್ಯವಾಗಿ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಡೋದು ಜಾಸ್ತಿ. ಮತ್ತು ಅಂತ ಅವರ ಪ್ರೋತ್ಸಾಹ ಕೊಟ್ಟಾಗ ನಿರ್ದೇಶಕರು ಅದನ್ನು ಬೆಂಬಲಿಸೋದ ರೀತಿ ಬಹಳ ಮುಖ್ಯ ಆಗ್ತದೆ. ಇಡೀ ತಂಡಕ್ಕೆ ಹಾಗೂ ಅನೂಪ್ ಸರ್ಗೆ ನಾನು ಬಹಳ ಧನ್ಯವಾದಗಳು ಹೇಳ್ತೀನಿ ಮೇಡಮ್.
ಕರಿಬಸವ ಅವರೇ, ಇಷ್ಟೊಂದು ಒಳ್ಳೆ ವೇದಿಕೆ ನಿಮ್ಗೆ ಸಿಕ್ಕಿದೆ, ಯಾಕೆ ಎರಡ್ ಲೈನ್ ನಾವು ಹಾಡ್ ಕೇಳಬಾರ್ದು?
ಹಾಡ್ತೀನಿ ಮೇಡಮ್. ನಾನು ಫಸ್ಟ್ ಟೈಮ್ ಸರ್ ಅನ್ನಂಗ ಈ ಥರ ಲಿರಿಕ್ಸ್ ಹಾಡಿದ್ ಫಸ್ಟ್ ಟೈಮ್ ರೀ ನಾವು.
ಪ್ರಾಕ್ಟೀಸ್ ಮಾಡ್ಬೇಕಾ? ಏ, ಸುಳ್ಳು ಹೇಳ್ಬೇಡಿ, ನೀವು ಬಾಯ್ಸ್ ಪಾರ್ಟಿಲೆಲ್ಲ ಹಾಡಿರೋದು ನಮ್ಗೆ ವಿಷಯ ಬಂದಿದೆ.
ಹಾಡ್ತೀನಿ ರೀ, ನನಗೆ ಇಷ್ಟವಾದ ಸಾಲು ಸರ್ ಇವೆಲ್ಲ. ಕುತುಬ್ ಮಿನಾರ್ ಹೈಟಿಗಿಂತ ಕೋಪ ಬರ್ತದೆ, ತಾಜ್ ಮಹಲ್ಗಿಂತ ಜಾಸ್ತಿ ಲವ್ ಆಯ್ತದೆ, ಮುಖಕ್ ಮಾತ್ರ ಮೇಕಪ್ಪು ಮನಸ್ಸಿಗೆ ಇಲ್ಲ, ಸುಗರ್ ತಂಟೆಗೋಗದಿಲ್ಲ ನಾವು ಬೆಲ್ಲ, ಕಮ್ಮಿ ಕಟಾಯ್ಸು ಅಲ್ಲಟ ಪಾಯ್ಸು ಸಿಕ್ರೆ ಉಡಿಸು, ಚಿಲ್ಮಾ ವೈಮಾ ಡ್ರಾಮಾ ಕ್ಲಾಶ್ಗಳು ಮಾಮೂಲಿ ಲೈಟು ತಗೊಳ್ಳಿ, ಸ್ವಾಮಿ ಶರಣ ಮನ ಬೇಕೋಯಪ್ಪ, ಬೆಟ್ಟ ಹತ್ತದೆ ಜ್ಯೋತಿ ಇಲ್ಲೇ ಕಂಡೆ ಯಪ್ಪ.
Thank you, thank you, wonderful team.